ಅಮೀನಗಡ ಪಟ್ಟಣದ ಗಚ್ಚಿನ ಮಠದಲ್ಲಿ ರಾಜಗುರು ಪ್ರಭುರಾಜೇಂದ್ರ ಮಹಾಸ್ವಾಮಿಗಳ ಜನ್ಮ ಶತಮಾನೋತ್ಸವದ ಅಂಗವಾಗಿ ನಡೆಯುತ್ತಿರುವ ಬಸವ ಪುರಾಣದ ನಿಮಿತ್ತ ಇಂದು ಬೆಳಿಗ್ಗೆ ಏಳು ನೇ ವಾರ್ಡಿನಲ್ಲಿ ಪಾದಯಾತ್ರೆ ಕಾರ್ಯಕ್ರಮ ಜರುಗಿತು ಅಂಜುಮನ್ ಇಸ್ಲಾಂ ಕಮಿಟಿ ವತಿಯಿಂದ ಜಾಮಿಯಾ ಮಸ್ಜಿದ್ ಆವರಣದಲ್ಲಿ ಶ್ರೀಗಳಿಗೆ ಸನ್ಮಾನಿಸಿ ಗೌರವಿಸಲಾಯಿತು ಈ ಸಂದರ್ಭದಲ್ಲಿ ಅಂಜುಮನ್ ಇಸ್ಲಾಂ ಕಮಿಟಿ ಅಧ್ಯಕ್ಷರು ಉಪಾಧ್ಯಕ್ಷರು ಸದಸ್ಯರು ಮುಸ್ಲಿಂ ಸಮಾಜ ಹಿರಿಯರು ಮುಖಂಡರು ಉಪಸ್ಥಿತರಿದ್ದರು

ಏಳು ಎರಡನೇ ವಾರ್ಡಿನ ಎಲ್ಲ ಸಮಸ್ತ ಸದ್ಭಕ್ತರ ಒಂದು ಪಾದಯಾತ್ರೆ ಪಾದಯಾತ್ರೆ ಭಾಗವಹಿಸಿರ್ತಕ್ಕಂಥ ಎಲ್ಲರಿಗೂ ಸಹಿತ ಶರಣಾರ್ಥಿ ಅಂತ ಹೇಳ್ತಾ ಇವತ್ತೇಂದ್ರ ಮಹಾಸ್ವಾಮಿಗಳಿಂದ ಪವಿತ್ರವಾಗಿರತಕ್ಕಂಥ ಮೀನುಗಿಡ ಇವತ್ತು ಬಸವೇಶ್ವರ ಒಂದು ಪುರಾಣದಿಂದ ಮತ್ತೆ ಪವಿತ್ರವಾಯ್ತೇವೆ ಅಂತಕ್ಕಂಥ ಎಲ್ಲ ಸಮಾಜದ ಗುರುಗುರಿಯವರು ಈ ಒಂದು ಕಾರ್ಯಕ್ರಮ ಭಾಗವಹಿಸಿ ನಮ್ಮ ಇಸ್ಲಾಂ ಕಮಿಟಿ ಎಲ್ಲ ಸಮಸ್ತ ದೈವಗಳು ಮೊದಲಿನಿಂದಲೂ ಸೇತ ಮಠಕ್ಕೂ ಹಾಗೂ ಇಸ್ಲಾಂ ಕಮಿಟಿಯ ಬಂಧುಗಳೊಂದಿಗೆ ಅನ್ವನ್ಯವಾಗಿರತಕ್ಕಂತ ಸಂಬಂಧ ಯಾವುದೇ ಕಾರ್ಯಕ್ರಮಗಳಿದ್ರೂ ಸಹಿತ ಅವರು ನಮ್ಮನ್ನು ಬಿಟ್ಟು ಮಾಡೋದಿಲ್ಲ ಮಠದ ಕಾರ್ಯಕ್ರಮಗೂ ಸಹಿತ ಅವರು ಭಾಗವಹಿಸಿ ಅವರ ದಕ್ಷಿಣೆಯನ್ನು ದಾಸೋಹಕ್ಕೆ ಕೊಡುವಂತ ಪರಂಪರೆ ಮೊದಲಿನಿಂದ ಬರ್ತಾ ಇದೆ ಅಂತ ಪರಂಪರೆ ನಮ್ಮ ಮೀನು ನಡೆದೊಳಗ ಹದಿನೆಂಟು ಮಠ ಒಂದು ಮಸೂದಿ ಅಂತಕ್ಕಂಥ ಭಾವನೆ ನಮ್ಮೆಲ್ಲ ಅಂತ ಒಂದು ಮೂರು ಕ್ಷೇತ್ರ ಒಂದು ನಾನ್ ಎರಡು ಮುಖಗಳಿದ್ದ ಹಾಗೆ ಅಣ್ಣ ತಮ್ಮೆ ನಮ್ಮ ಮೀನುಗಡದೊಳಗ ಬರ್ತಾ ಇದೆಯಪ್ಪ ಅಂತ ಸುಬ್ರಾಜೇಂದ್ರ ಒಂದು ಆಶೀರ್ವಾದ ಸ್ವಾಗತಿಸಿ ಇಸ್ಲಾಂ ಕಮಿಟಿಯ ಸಮಸ್ತ ಸಂತ ಶರಣಾರ್ಥಿ ಹೇಳ್ತಾ ಇನ್ನೇ ಒಂದು ಕೆಲವೇ ನಿಮಿಷದೊಳಗ ಬಸವಣ್ಣ ಗುಡಿಗಳ ಕಾರ್ಯಕ್ರಮ ಪ್ರಾರಂಭ ಆಗ್ತದೆ ನಿಮ್ಮ ಸಹಿತ ಅಲ್ಲೇ ಬಂದು ಆ ಕಾರ್ಯಕ್ರಮ ಭಾಗವಹಿಸಬೇಕು ಅಂತಕ್ಕಂಥ ಮಾತನ್ನು நம்ம கவனக்கு தருவாக நம்ம பாக